ಶಾಲಾ ಶಿಕ್ಷಣ ಇಲಾಖೆ ನಂಜನಗೂಡು ಇವರ ವತಿಯಿಂದ ಶಿಕ್ಷಕರ ದಿನಾಚರಣೆ ಹಾಗೂ ಗುರುವಂದನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಶ್ರೀಮತಿ ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪ ಹುಲ್ಲಳ್ಳಿ ರಸ್ತೆ ನಂಜನಗೂಡು ಇಲ್ಲಿ ನೆರವೇರಿಸಲಾಯಿತು. ಸಮಾರಂಭವನ್ನು ನಂಜನಗೂಡಿನ ಜನಪ್ರಿಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಮಕ್ಕಳ ಬಾಲ್ಯಾವಸ್ಥೆಯಲ್ಲಿ ಅಚ್ಚುಕಟ್ಟಾಗಿ ಕಾಪಾಡಿ ಅವರಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಈ ಸಮಾಜದ ಉತ್ತಮ ಪ್ರಜೆಯನ್ನಾಗಿ ಮಾಡುವುದು ಪ್ರಾಥಮಿಕ ಶಾಲಾ ಶಿಕ್ಷಕರ ಕರ್ತವ್ಯವಾಗಿದೆ ಎಂದರು. ಈ ಸಮಾರಂಭದಲ್ಲಿ ನನಗೆ ಗುರುಭವನವನ್ನು ನಿರ್ಮಾಣ ಮಾಡಬೇಕೆಂದು ಸಂಘದ ವತಿಯಿಂದ ಎಲ್ಲ ಸದಸ್ಯರು ಅಧ್ಯಕ್ಷರು ಮನವಿಯನ್ನು ಎಲ್ಲರೂ ಒಟ್ಟುಗೂಡಿ ನೀಡಿದ್ದೀರಿ. ಸಂಪೂರ್ಣ ಕಾರ್ಯಗತವಾಗಿ ನಡೆಸಲು ನಾನು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಮತ್ತು ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಸಂಪೂರ್ಣ ಸಹಕರಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಿಗೆ ಎಲ್ಲ ಶಿಕ್ಷಕರ ಪರವಾಗಿ ಸನ್ಮಾನ ಮಾಡಲಾಯಿತು ಹಾಗೂ ನಿವೃತ್ತ ಶಿಕ್ಷಕರಿಗೆ ತಾಲೂಕಿನ ಎಲ್ಲ ಉತ್ತಮ ಶಿಕ್ಷಕರಿಗೆ ಗೌರವಪೂರ್ವಕ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಳಲೆ ಕೇಶವಮೂರ್ತಿ ಮಾಜಿ ಶಾಸಕರು, ವಿವೇಕಾನಂದ ಎಂಎಲ್ಸಿ, ಶ್ರೀಕಂಠ ನಗರಸಭಾ ಅಧ್ಯಕ್ಷರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಹೇಶ್ ಬಿ, ಆರ್ಸಿ ಬಾಲರಾಜು, ಅಧ್ಯಕ್ಷರಾದ ಧರ್ಮರತ್ನಾಕರ, ನೀಲಿ ಸಿದ್ದು ಅಧ್ಯಕ್ಷರು, ರವಿಕುಮಾರ್ ಮೈಸೂರು, ಮೈಸೂರು ವಿಭಾಗದ ಕಾರ್ಯಾಧ್ಯಕ್ಷರು ಮುಂತಾದ ಗಣ್ಯರು ಭಾಗವಹಿಸಿದ್ದರು.
ಪಾಪ ಇವರೇ ಬೇಡ ಬೇಡ ಅಂತವ್ರಲ್ಲ
ತುಂಬ ವಿಸ್ತಾರವಾಗಿ ವಿಸ್ತೃತವಾಗಿ ಅವರು ಮಾತನಾಡಿದರು.
ಅಲ್ಲಿರೋ ಕಡೆ ಕೊಟ್ರಾಗಲ್ವಾ?
ಹಲವಾರು ವಿಚಾರಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ.
6 7 ಅವ್ರು ಹೇಳೋದು LPS strength
ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ವಿವೇಕಾನಂದವರು ಅವರು ಕೂಡ
ತೋರಿಸ್ತಾರೆ. HPS ಅಲ್ಲಿ ಬೇಸ್ ತಗೋಬೇಕಾಗಿರೋದು HPS ಅಲ್ಲಿ, ಬಟ್ ಸ್ಟ್ರೆಂತ್ ನೋಡೋದು LPS.
ಅವರ ವಿಚಾರಗಳನ್ನು
ಅಂದ್ರೆ HPS ಅಲ್ಲಿ ಇರುತ್ತಲ್ಲ, ಆ ಸ್ಟ್ರೆಂತ್ ನೋಡ್ಕೊಂಡು ಆ ಬೇಸ್ ಕೊಡ್ತಾರೆ.
ವೇದಿಕೆಯ ಮೂಲಕ ಹಂಚ್ಕೊಂಡಿದ್ದಾರೆ. ಈ ದಿವಸ ಒಬ್ಬ ಗುರುವಿನ ಮಾರ್ಗದರ್ಶನ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ.
ನಿಜವಾಗ್ಲೂ ಇವರು ಭಾಷಣ ಆಗಲ್ಲ, ನಿಜವಾಗ್ಲೂ ಇವರು ಭಾಷಣ
ಆದ್ರಿಂದ ನಮ್ಮೆಲ್ಲರ ಜೀವನದಲ್ಲೂ ಕೂಡ
ಮಾತಾಡ್ತಾರೆ ನೋಡು.
ನಮಗೆ ಸಣ್ಣದ್ರಿಂದ ತಿದ್ದುವಂಥ ಕೆಲಸವನ್ನ, ಶಿಕ್ಷಣವನ್ನು ನೀಡುವಂಥ ಕೆಲಸವನ್ನ ಮಾಡಿದಂತಹ ಗುರುಗಳ ಸ್ಮರಣೆಯನ್ನ ನಾವು ದಿನನಿತ್ಯ ಮಾಡಬೇಕಾಗ್ತದೆ. ನಮಗೆ ಜೀವವನ್ನು ಕೊಟ್ಟಂತಹ ನಮ್ಮ ತಂದೆ ತಾಯಿ, ಅವರಿಗಿಂತ ಹೆಚ್ಚು ಸಮಯವನ್ನ ನಾವು ನಮ್ಮ ಜೀವನದಲ್ಲಿ ಶಿಕ್ಷಣ ಪಡೆಯುವಂತಹ ಒಂದು ಜೀವನದಲ್ಲಿ ಶಿಕ್ಷಕ ಶಿಕ್ಷಕಿಯರೊಂದಿಗೆ ನಾವು ಕಳೆಯುತ್ತೇವೆ.